ಸೊ ಹೇಗೆ ಎಲ್ಲರೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಎರಡ್ ಸಾವಿರದ ಇಪ್ಪತ್ತೈದು ಮತ್ತೆ ಇಪ್ಪತ್ತಾರನೇ ಸಾಲಿನಲ್ಲಿ ಈ ಒಂದು S S P scholarship ಗೋಸ್ಕರ ವೇಟ್ ಮಾಡ್ತಾ ಇದ್ರಿ. ಸೊ ಫೈನಲ್ ಆಗಿ ನೋಡಬಹುದು, post matric scholarship ಕೂಡ start ಆಗಿದೆ ಸ್ನೇಹಿತರೆ. ಓಕೆ, ಈ ಒಂದು ಸ್ಕಾಲರ್ಶಿಪ್ ಯಾರೆಲ್ಲ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕ್ಬೋದು ಅಂತ ಹೇಳಿ ನಾನು ಹಿಂದಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿದ್ದೆ. ಓಕೆ, ಇವತ್ತು ಬಂದ್ಬಿಟ್ಟು ಶಾರ್ಟ್ ಆಗಿ ಒಂದು ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ಈ ಒಂದು post matric scholarship ಯಾರಿಗೆಲ್ಲ ಅಪ್ಲೈ ಆಗುತ್ತೆ ಅಂತ ನೋಡಿದ್ರೆ, ಯಾರೆಲ್ಲ ವಿದ್ಯಾರ್ಥಿಗಳು ಫಸ್ಟ್ ಪಿ ಯು ಸಿ ಮತ್ತೆ ಸೆಕೆಂಡ್ ಪಿ ಯು ಸಿ ಮತ್ತೆ ಡಿಗ್ರಿ ಡಿಗ್ರಿಯಲ್ಲಿ ನೋಡ್ಬೋದು, ಬಿ ಆಗಿರ್ಬೋದು, ಬಿ ಎಸ್ ಸಿ ಆಗಿರ್ಬೋದು, ಬಿ ಕಾಮ್ ಆಗಿರ್ಬೋದು, ಮತ್ತೆ ಪ್ರೊಫೆಷನಲ್ ಕೋರ್ಸ್ ಆಗಿರುವಂತ ಮೆಡಿಕಲ್ ಆಗಿರ್ಬೋದು, ಇಂಜಿನಿಯರಿಂಗ್ ಆಗಿರ್ಬೋದು, ಯಾವುದೇ ಒಂದು ಕ್ಯಾಟಗರಿ ಆಗಿದ್ರು ಕೂಡ ಈ ಒಂದು post matric scholarship ಗೆ ನೀವು ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ. ಓಕೆ, ಇವಾಗ ಅಪ್ಲಿಕೇಶನ್ ಏನು start ಆಗಿದೆ ಮತ್ತೆ ತುಂಬಾನೇ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಕೂಡ ಆಗ್ತಾ ಇದೆ. ಅಂದ್ರೆ ಕರೆಕ್ಟ್ ಆಗಿ ಅಪ್ಲಿಕೇಶನ್ ಕೂಡ ಸಬ್ಮಿಟ್ ಆಗ್ತಾ ಇಲ್ಲ. ಇವಾಗ ಒಂದು ಸ್ಟೆಪ್, ಎರಡು ಸ್ಟೆಪ್ ಎಲ್ಲ ಕಂಪ್ಲೀಟ್ ಆಗಿದ ತಕ್ಷಣ ಇವಾಗ ಫಸ್ಟ್ ಸ್ಟೆಪ್ ಅಲ್ಲಿ ನಿಮ್ಮ ಒಂದು S S L C details ಆಗಿರ್ಬೋದು ಅಥವಾ ಇನ್ಕಮ್ ಕಾಸ್ಟ್ ಡೀಟೇಲ್ಸ್ ಆಗಿರ್ಬೋದು, ಮತ್ತೆ ನಿಮ್ಮ ಒಂದು ಊರಿನ ಅಡ್ರೆಸ್ ಆಗಿರ್ಬೋದು, ಎಲ್ಲ ಫಿಲ್ಅಪ್ ಮಾಡ್ತೀರಾ, ಅದನ್ನ ಸೇವ್ ಕೂಡ ಮಾಡ್ತೀರಾ ಸ್ನೇಹಿತರೆ. ಓಕೆ, ಸೇವ್ ಕೂಡ ಆಗುತ್ತೆ. ಇನ್ನು ಸೆಕೆಂಡ್ ಸ್ಟೆಪ್ ಅಲ್ಲಿ ಬಂದ್ಬಿಟ್ಟು ಅಲ್ಲಿ ನಿಮ್ಮ ಒಂದು ಯಾವ ಒಂದು ವಿದ್ಯಾ- ವಿದ್ಯಾಲಯದಲ್ಲಿ ಒಂದು ವ್ಯಾಸಂಗ ಮಾಡ್ತಾ ಇದ್ರ, ಅಂದ್ರೆ ನೀವು ಯಾವ ಒಂದು ಕಾಲೇಜಲ್ಲಿ ನೀವು ಅಡ್ಮಿಷನ್ ಮಾಡಿದ್ರ, ಓಕೆ, ಆ ಒಂದು ಕಾಲೇಜ್ ಡೀಟೇಲ್ಸ್ ಕೂಡ ಹಾಕ್ತೀರಾ, ಅದು ಕೂಡ ಸೇವ್ ಆಗುತ್ತೆ ಸ್ನೇಹಿತರೆ. ಓಕೆ, ಇನ್ನು ಥರ್ಡ್ ಸ್ಟೆಪ್ ಗೆ ಬಂದ್ಬಿಟ್ಟು ಅಲ್ಲಿ ನಿಮ್ದು ಆ, ಏನು ಡೇ ಸ್ಕಾಲರ್ ಅಂತ ಕೇಳುತ್ತೆ ಆಪ್ಷನ್ ಬಂದ್ಬಿಟ್ಟು, ಅಲ್ಲಿ ಎಸ್ ಕೊಟ್ರು ಕೂಡ ಸರ್ವರ್ ಎರರ್ ಬರುತ್ತೆ, ನೋ ಕೊಟ್ರು ಕೂಡ ಸರ್ವರ್ ಎರರ್ ಬರುತ್ತೆ. ಓಕೆ, ಇಲ್ಲಿ ಫೈನಲ್ ಆಗಿ ಆ, ಏನಪ್ಪಾ ಅಂತಂದ್ರೆ ಕರೆಕ್ಟ್ ಆಗಿ ಸಬ್ಮಿಟ್ ಆಗ್ತಾ ಇಲ್ಲ. ಏನ್ ಇವಾಗ ಒಂದು ಪೋಸ್ಟ್ ಮೆಟ್ರಿಕ್ ಪೋಸ್ಟ್ ಮೆಟ್ರಿಕ್ ಏನೊಂದು ಸ್ಕಾಲರ್ಶಿಪ್ start ಆಗಿದೆ. ಓಕೆ, ಆಲ್ಮೋಸ್ಟ್ ಇನ್ನೂ ಕೂಡ ಯಾರ್ದೋ ಒಂದು ಪ್ರಿಂಟ್ ಕೂಡ ಸಬ್ಮಿಟ್ ಆಗ್ತಾ ಇಲ್ಲ, ಅಂದ್ರೆ ಫೈನಲ್ ಸಬ್ಮಿಟ್ ಆಗಿ ಪ್ರಿಂಟೇ ಬರ್ತಾ ಇಲ್ಲ. ಓಕೆ, ಇದಕ್ಕೆ ಕೊನೆಯ ದಿನಾಂಕ ಏನಾದ್ರು ಇದೆ? ಈ ಒಂದು post matric scholarship ಏನ್ ಇವಾಗ start ಆಗಿದೆ, ಇದಕ್ಕೆ ಕೊನೆಯ ದಿನಾಂಕ ಯಾವಾಗ ಇದೆ ಅಂತ ನೋಡಿದ್ರೆ ಇನ್ನು ಕೂಡ ಯಾವುದೇ ಒಂದು ಲಾಸ್ಟ್ ಡೇಟ್ ಕೂಡ ಫಿಕ್ಸ್ ಆಗಿಲ್ಲ. ಓಕೆ, ಆಲ್ಮೋಸ್ಟ್ ಯಾವಾಗ ಲಾಸ್ಟ್ ಡೇಟ್ ಆಗ್ಬೋದು ಅಂತ ನೋಡಿದ್ರೆ ಇವಾಗ ಏನೊಂದು ಜುಲೈ ತಿಂಗಳು start ಆಗಿದೆ, ಇವತ್ತು ಆಲ್ರೆಡಿ ಡೇಟ್ ಬಂದ್ಬಿಟ್ಟು ಜುಲೈ ಹದಿನಾರು. ಓಕೆ, ಆಲ್ಮೋಸ್ಟ್ ಇದು ಮ್ಯಾಕ್ಸಿಮಮ್ ಬಂದ್ಬಿಟ್ಟು ಆಗಸ್ಟ್ ಹದಿನೈದನೇ ತಾರೀಕಿನವರೆಗೂ ಒಂದು ಅವಕಾಶನ ಕೊಡ್ತಾರೆ ಸ್ನೇಹಿತರೆ. ಓಕೆ, ಒಂದು ಪೋಸ್ಟ್ ಮೆಟ್ರಿಕ್ ಕೊನೆಯ ದಿನಾಂಕ ಎಕ್ಸ್ಪೆಕ್ಟೆಡ್ ಬಂದ್ಬಿಟ್ಟು ಇನ್ನು ಯಾವುದೇ ರೀತಿಯ ವೆಬ್ಸೈಟ್ ಅಲ್ಲಿ ಕೊನೆಯ ದಿನಾಂಕ ಹಾಕಿಲ್ಲ. ಸೊ ಓಕೆ, ಫೈನಲ್ ಆಗಿ ನಾನೇನ್ ಹೇಳ್ತೀನಪ್ಪ ಅಂತ ನೋಡಿದ್ರೆ ಆಗಸ್ಟ್ ಹದಿನೈದನೇ ತಾರೀಕಿನವರೆಗೂ ಈ ಒಂದು ಕೊನೆಯ ದಿನಾಂಕ ಆಗ್ಬಹುದು. ಓಕೆ, ಯಾರಿಗೆಲ್ಲ ಆಗುತ್ತೆ ಅಂತ ನೋಡಿದ್ರೆ ಆಗಸ್ಟ್ ಹದಿನೈದನೇ ತಾರೀಕಿನವರೆಗೂ ಯಾರಿಗೆಲ್ಲ ಲಾಸ್ಟ್ ಡೇಟ್ ಆಗುತ್ತೆ ಅಂತ ನೋಡಿದ್ರೆ, ಯಾರೆಲ್ಲ ವಿದ್ಯಾರ್ಥಿಗಳು ಫಸ್ಟ್ ಪಿ ಯು ಸಿ ಇದ್ದೀರಾ, ಮತ್ತೆ ಸೆಕೆಂಡ್ ಪಿ ಯು ಸಿ, ಮತ್ತೆ ಡಿಗ್ರಿ ಯಾರೆಲ್ಲ ಓದ್ತಾ ಇದಾರೆ, ಡಿಗ್ರಿಯಲ್ಲಿ ಬಿ ಆಗಿರ್ಬೋದು, ಬಿ ಎಸ್ ಸಿ ಆಗಿರ್ಬೋದು, ಮತ್ತೆ ಬಿ ಕಾಮ್ ಆಗಿರ್ಬೋದು. Okay, first P U C, second P U C ಮತ್ತೆ ಡಿಗ್ರಿಯಲ್ಲಿ B A, B S C, B Com ಈ ಒಂದು ಕ್ಯಾಟಗರಿ ಅವರಿಗೆ ಆಲ್ಮೋಸ್ಟ್ ನೋಡಬಹುದು ಆಗಸ್ಟ್ ಹದಿನೈದನೇ ತಾರೀಕಿನವರೆಗೂ ಅವಕಾಶನ ಕೊಡ್ತಾರೆ. ಓಕೆ, ಇವಾಗ ಏನ್ ಪ್ರೆಸೆಂಟ್ ಒಂದು ಟೆಕ್ನಿಕಲ್ ಇಶ್ಯೂ ಇದೆ, ಓಕೆ, ಅದು ಬಂದ್ಬಿಟ್ಟು ಇನ್ನು ಎರಡರಿಂದ ಮೂರು ದಿನದಲ್ಲಿ ಕ್ಲಿಯರ್ ಕೂಡ ಆಗುತ್ತೆ. ಓಕೆ, ಆಲ್ಮೋಸ್ಟ್ ನೋಡಬಹುದು ಸೋಮವಾರದಿಂದ ಕರೆಕ್ಟ್ ಆಗಿ ಅಪ್ಲಿಕೇಶನ್ ಕೂಡ ಹಾಕ್ಬಹುದು ಸ್ನೇಹಿತರೆ. ಓಕೆ, ಇವತ್ತೇನು ಡೇಟ್ ಒಂದು ಹದ್ ಹದಿನಾರು ಡೇಟ್ ಇದೆ. ಓಕೆ, ಆಲ್ಮೋಸ್ಟ್ ಒಂದು ಇಪ್ಪತ್ತು ಅಥವಾ ಇಪ್ಪತ್ತೊಂದನೇ ತಾರೀಕಿನೊಳಗೆ ಎಲ್ಲ ಒಂದು ಏನೊಂದು ಟೆಕ್ನಿಕಲ್ ಇಶ್ಯೂ ಇದೆ, ಸೊ ಫೈನಲ್ ಆಗಿ ಎಲ್ಲ ಕೂಡ ಕ್ಲಿಯರ್ ಆಗುತ್ತೆ, ಆರಾಮಾಗಿ ಮುಂದೆ ಅಪ್ಲಿಕೇಶನ್ ಕೂಡ ಹಾಕ್ಬೋದು. ಓಕೆ, ಫೈನಲ್ ಆಗಿ ಈ ಒಂದು S S P scholarship ಹಾಕೋದ್ರಿಂದ ಗೌರ್ಮೆಂಟ್ ಇಂದ, ರಾಜ್ಯ ಸರ್ಕಾರದಿಂದ ವಿದ್ಯಾರ್ಥಿಗಳಿಗೆ ಎಷ್ಟು ಅಮೌಂಟ್ ಬರುತ್ತೆ, ಓಕೆ, ಅದನ್ನು ಕೂಡ ಸಿಂಪಲ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ನೋಡ್ಬೋದು, first P U C, second P U C ಇದ್ರ ನಿಮಗೆ ಫೈನಲ್ ಆಗಿ ನೋಡ್ಬೋದು ಮೂರ್ ಸಾವಿರದ ಎಂಬತ್ತು ನಿಮಗೆ ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗುತ್ತೆ ಸ್ನೇಹಿತರೆ. ಈ ಒಂದು S S P scholarship ಮೂರ್ ಸಾವಿರದ ಎಂಬತ್ತು ಸ್ಯಾಂಕ್ಷನ್ ಆಗುತ್ತೆ.
ಬಟ್ ಇಲ್ಲಿ ಡಿಗ್ರಿ ಯಾರೆಲ್ಲ ವಿದ್ಯಾರ್ಥಿಗಳು ಡಿಗ್ರಿ ಬಿ ಆಗಿರ್ಬೋದು, ಬಿ ಎಸ್ ಸಿ ಆಗಿರ್ಬೋದು, ಬಿ ಕಾಮ್ ಆಗಿರ್ಬೋದು, ಯಾರೆಲ್ಲ ಒಂದು ಪ್ರೊಫೆಷನಲ್ ಕೋರ್ಸ್ ಆಗಿರುವಂತಹ ಇಂಜಿನಿಯರಿಂಗ್ ಆಗಿರ್ಬೋದು, ಮೆಡಿಕಲ್ ಆಗಿರ್ಬೋದು, ಯಾರೆಲ್ಲ ಅಡ್ಮಿಷನ್ ಮಾಡಿದಾರ, ಇಲ್ಲಿ ನೋಡ್ಬೋದು ಡಿಗ್ರಿ ಓದಂತ ವಿದ್ಯಾರ್ಥಿಗಳಿಗೆ ಅವರು ಕೂಡ ಮೂರ್ ಸಾವಿರ ಎಂಬತ್ತು ಬರುತ್ತೆ. ಪ್ಲಸ್ ಮೊದಲು ನಿಮ್ಗೆ ಫೀ ಕನ್ಸೆಷನ್ ಅಂತ ಹೇಳಿ ಐದು ಸಾವಿರ ಅಮೌಂಟ್ ಕೂಡ ಬರುತ್ತೆ ಸ್ನೇ- ಸ್ನೇಹಿತರೆ. ಓಕೆ, ಟೋಟಲ್ ಆಗಿ ಬಂದ್ಬಿಟ್ಟು ಎಂಟ್ ಸಾವಿರದ ಎಂಬತ್ತು ಕೂಡ ಅಮೌಂಟ್ ನಿಮಗೆ ಸ್ಯಾಂಕ್ಷನ್ ಆಗುತ್ತೆ ಡಿಗ್ರಿ ಓದುತ್ತಾರಂತ ವಿದ್ಯಾರ್ಥಿಗಳಿಗೆ. ಮತ್ತು ಇಲ್ಲಿ ನೋಡ್ಬೋದು, S S P scholarship ಹಾಕೋದ್ರಿಂದ ಇಷ್ಟು ಅಮೌಂಟ್ ಬರುತ್ತೆ. ಮತ್ತೆ ನೀವೇನಾದ್ರೂ by chance B C M hostel application ಹಾಕಿದ್ರೆ, ಓಕೆ, ಅದರಿಂದ ಎಷ್ಟು ಅಮೌಂಟ್ ಬರುತ್ತೆ B C M hostel application ಹಾಕೋದ್ರ ಅಂತ ಹೇಳಿ ಮುಂದೆ ಬರುವಂತ ವಿಡಿಯೋನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಆದಷ್ಟು ಈ ಒಂದು ಮಾಹಿತಿನ ತಿಳಿಸ್ಕೊಡ್ತೀನಿ. ಇನ್ನು ಯಾರೆಲ್ಲ S S P scholarship ಗೆ ಅಪ್ಲಿಕೇಶನ್ ಹಾಕಿಲ್ಲ, ಸೊ ಆದಷ್ಟು ಡಾಕ್ಯುಮೆಂಟ್ ಎಲ್ಲ ರೆಡಿ ಇಟ್ಕೊಳ್ಳಿ. ಆದಷ್ಟು ಇನ್ನೇನು ನಾಲ್ಕೈದು ದಿನದಲ್ಲಿ ಈ ಒಂದು ಟೆಕ್ನಿಕಲ್ ಇಶ್ಯೂ ಕೂಡ ಸಾಲ್ವ್ ಆಗುತ್ತೆ. ಆರಾಮಾಗಿ S S P scholarship ಪ್ರತಿಯೊಬ್ಬರು ಅಪ್ಲಿಕೇಶನ್ ಹಾಕಿ, ಯಾರು ಕೂಡ ಮಿಸ್ ಮಾಡಕ್ ಹೋಗಬೇಡಿ. ಓಕೆ, ಸಿಂಪಲ್ ಆಗಿ ಡಾಕ್ಯುಮೆಂಟ್ ಏನೆಲ್ಲ ಬೇಕಾಗುತ್ತೆ ಅಂತ ಹೇಳಿ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ಇಲ್ಲಿ S S P scholarship ಹಾಕ್ಬೇಕಪ್ಪ ಅಂತಂದ್ರೆ ಇವಾಗ ಪಿ ಯು ಸಿ ಓದುತ್ತಿರುವಂತ ವಿದ್ಯಾರ್ಥಿಗಳು, ಇವಾಗ ಫಸ್ಟ್ ಪಿ ಯು ಸಿ ಆಗಿರ್ಬೋದು, ಸೆಕೆಂಡ್ ಪಿ ಯು ಸಿ ಆಗಿರ್ಬೋದು, ಯಾರೆಲ್ಲ ಓದ್ತಾ ಇದ್ರೆ ನಿಮ್ಗೆ ಡಾಕ್ಯುಮೆಂಟ್ ಬಂದ್ಬಿಟ್ಟು S S L C marks card ಬೇಕಾಗುತ್ತೆ, ಇನ್ಕಮ್ ಕಾಸ್ಟ್ ಬೇಕಾಗುತ್ತೆ, ಆಧಾರ್ ಕಾರ್ಡ್ ಬೇಕಾಗುತ್ತೆ, ಮತ್ತೆ ಆ, ನಿಮ್ಮ ಯಾವ ಒಂದು ಎಸ್ ಟಿ ಎಸ್ ನಂಬರ್ ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ನಾಲ್ಕೇ ಡಾಕ್ಯುಮೆಂಟ್ ಇದ್ರೆ ಆರಾಮಾಗಿ ಅಪ್ಲಿಕೇಶನ್ ಹಾಕ್ಬೋದು. S L C marks card, Aadhaar card, income caste ಮತ್ತೆ ನಿಮ್ದು ಎಸ್ ಟಿ ಎಸ್ ನಂಬರ್, ಈ ಒಂದು ನಾಲ್ಕು ಡಾಕ್ಯುಮೆಂಟ್ ಇದ್ರೆ ಆರಾಮಾಗಿ ಒಂದು S S P scholarship ಹಾಕ್ಬೋದು ಪಿ ಯು ಸಿ ವಿದ್ಯಾರ್ಥಿಗಳು. ಏನು ಡಿಗ್ರಿ ಓದುತ್ತ ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಯಾವೆಲ್ಲ ಡಾಕ್ಯುಮೆಂಟ್ ಬೇಕಾಗುತ್ತೆ ಅಂತ ನೋಡಿದ್ರೆ S L C marks card ಬೇಕಾಗುತ್ತೆ, P U C marks card ಬೇಕಾಗುತ್ತೆ, ಮತ್ತೆ ಇನ್ಕಮ್ ಕಾಸ್ಟ್ ಕೂಡ ಬೇಕಾಗುತ್ತೆ, ಮತ್ತೆ ಆಧಾರ್ ಕಾರ್ಡ್, ಮತ್ತೆ ನೀವು ಡಿಗ್ರಿ ಏನು ಇವಾಗ ಓದ್ತಾ ಇದ್ರೆ ನಿಮ್ದು ಯೂನಿವರ್ಸಿಟಿ ರಿಜಿಸ್ಟರ್ ನಂಬರ್ ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ಐದು ಡಾಕ್ಯುಮೆಂಟ್ ಇದ್ರೆ ಆರಾಮಾಗಿ ಡಿಗ್ರಿ ಓದುತ್ತಿರೋ ವಿದ್ಯಾರ್ಥಿಗಳು ಕೂಡ ಆರಾಮಾಗಿ ಒಂದು S S P scholarship ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಓಕೆ, ಫೈನಲ್ ಆಗಿ ಟೋಟಲ್ ಅಮೌಂಟ್ ಎಷ್ಟು ಬರುತ್ತೆ ಅಂತ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಬಹುದು, ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಮೂರ್ ಸಾವಿರದ ಎಂಬತ್ತು ಬರುತ್ತೆ, ಮತ್ತೆ ಡಿಗ್ರಿ ಓದುತ್ತಿರೋ ವಿದ್ಯಾರ್ಥಿಗಳಿಗೆ ಇಲ್ಲಿ ಟೋಟಲ್ ಆಗಿ ಎಂಟ್ ಸಾವಿರದ ಎಂಬತ್ತು ನಿಮ್ಗೆ ಅಮೌಂಟ್ ಕೂಡ ಬರುತ್ತೆ. ಓಕೆ, ನಾವು ಹಾಸ್ಟೆಲ್ ಅಪ್ಲಿಕೇಶನ್ ಹಾಕೋದ್ರೆ ಎಷ್ಟು ಅಮೌಂಟ್ ಬರುತ್ತೆ, ಮತ್ತೆ ಹಾಸ್ಟೆಲ್ ಅಪ್ಲಿಕೇಶನ್ ಯಾವಾಗಿಂದ ಅಪ್ಲಿಕೇಶನ್ start ಆಗುತ್ತೆ, ಮತ್ತೆ ಕೊನೆಯ ದಿನಾಂಕ ಯಾವಾಗ ಇದೆ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿರುವಂತಹ ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಆದಷ್ಟು ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.